ವ್ಯಕ್ತಿಗಳತ್ರ ಬೇರ್ತಾಗ ಅವತ್ತು ಸ್ಟಾರ್ಟ್ ಆಗಿದ್ದು ನಮ್ದು ಚಿಕ್ಕ ಬರೋದು ಯುವತಿ ಒಂದ್ ಸಿಚುವೇಶನ್ ಆಗಿದ್ದು ನಮ್ದು ಅಣ್ಣನ್ ಅವ್ರಿಗೆ ಯಾವ ಮಟ್ಟಕ್ ಅವ್ರ ಫ್ರಸ್ಟ್ರೇಷನ್ ಆಗ್ಬಿಟ್ಟಿದ್ರು ಅಂದ್ರೆ ಪಾಪ ಅವ್ರಿಗೆ ಬರ ಆಪರ್ಚುನಿಟಿ ಇದೆ ಬಟ್ ಬರಂಗಿಲ್ಲ ಅವ್ರಗ್ ನೋಡೋ ಆಪರ್ಚುನಿಟಿ ಇದೆ ಅವ್ರಿಗೆ ನೋಡಕ್ ಆಗ್ತಿಲ್ಲ ಸೊ ಅವ್ರಿಗೆ ಅದೊಂದರ ಮಾನಸಿಕವಾಗಿ ಸಿಕ್ಕಾಬಿಡೋರ್ಗೆ ಇದಾಗ್ಬಿಟ್ಟು ಪಾಪ ಪ್ರತಿ ದಿನ ಮೇಡಮ್ ನಾನು ಹೇಳ್ತೀನಿ ನಾನು ಓಪನ್ ಆಗಿ ಅಂತ ಮಾತಾಡ್ತೀನಿ ಯಾರೊಬ್ಬರೂ ನನಗೆ ಫೋನ್ ಮಾಡಲಿಲ್ಲ ಈ ಇದ್ದಾಗ ನನಗೆ ನನಗೊಬ್ಬರೇ ಒಂದೊಂದೊಂದು ಫೋನ್ ಮಾಡ್ತಾಯಿದ್ದು ಅಂದರೆ ಚಿಕ್ಕೊಬ್ಬರೊಬ್ಬರೇ ಒಂದು ದಿವಸ ಬಿಟ್ಟು ಒಂದು ದಿವ್ಸ ಒಬ್ರು ಆರಾಮಾಗೋರ ಹುಷಾರಾಗೋರ ಹೆಂಗ್ರೆ ಏನು ಮಾಡ್ತಾರೆ ಪ್ರತಿ ಒಂದು ಆ ಮನುಷ್ಯಕ್ಕೆ ಅವಶ್ಯಕತೆ ಇರಲಿಲ್ಲವಲ್ಲ ಬಟ್ ಸ್ಟಿಲ್ ಏನಕ್ಕೆ ಮಾಡಿದ್ರು ಹೇಳಿ ಬಟ್ ಅವರ ಪತ್ ಈವಾಗ ಜನ ಹೇಳಿದ್ದಾರೆ ನಾನು ನಾನೊಬ್ನೇ ಹಿಂದೆಗಡೆ ಇವ್ರು ಇದ್ರು ಇವರೂ ಇದ್ರು ಪಾಪ ಬಟ್ ಅಲ್ಲಿ ಬರೋ ಪರಿಸ್ಥಿತಿ ಅವ್ರದ್ದು ಇರಲಿಲ್ಲ ಅಷ್ಟೇ ಅಲ್ಲಿ ಲೀಗಲ್ ಇದ್ರ ಪ್ರಕಾರ ಅವ್ರು ಬರೋಂಗಿರ್ಲಿಲ್ಲ ಅದಕ್ಕೋಸ್ಕರ ಬಟ್ ಪ್ರತಿನಿತ್ಯನೂ ಮಾಡೋದು ಪ್ರತಿ ಅದು ಯಾವಾಗ ಅದೊಂದು ಚೂರು ತಣ್ಣಗಾಯ್ತೋ ಫಸ್ಟ್ ಫೋನ್ ಮಾಡಿದ್ರು ಕರ್ಕೊಂಡು ಹೋಗ್ಲಿ ಹೋಗ್ಬಿಡೋಣ ನೋಡೋಕೆ ನಾನು ನೋಡಂಗತ್ತೆ ನೋಡೋಂಗಾಗ್ತೈತೆ ನೋಡೋಂಗಾಗ್ತೈತೆ ಸೊ ಅವತ್ತು ಸಿಕ್ಸ್ ಸವೆನ್ ಮನ್ಸಿದೆಯಲ್ಲ ಅದೊಂದು ಸಿಕ್ಕಾಬಿಟ್ಟೆ ನಾನು ಅವತ್ತು ಅರ್ಥ ಮಾಡ್ಕೊಂಡೆ ಇಂಥವ್ರು ಒಬ್ರು ಸ್ನೇಹಿತರು ಇರಬೇಕು ಬಾಬಾ ಅವ್ರು ಬರೋಕೆ ಆಗ್ತಿಲ್ಲ ಬಟ್ ಆದರೂ ಕುತ್ಕೊಂಡು ವಿಚಾರಿಸ್ತಾರಲ್ಲ ಹೆಂಗ್ ಏನು ಅವ್ರ ಸಾವಿರ